ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆಗೆ ಸ್ವಾಗತ. ಇವತ್ತು ನಾವು ಮೊಸರಿನ ಕಾರ, ಬಾಯಲ್ಲಿ ನೀರಿರಿಸುವಂತಹ ಮೊಸರಿನ ಕಾರ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಕಡಲೆ ಬೀಜ, ಶೇಂಗಾ ಬೀಜನ ನಾನಿಲ್ಲಿ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಹುರ್ಕೊಳ್ಬೇಕು. ಮಂದ ಉರಿನಲ್ಲಿ ಈ ಶೇಂಗಾ ಬೀಜನ ಹುರ್ಕೊಳ್ಳಿ. ನೆಕ್ಸ್ಟ್ ಬಂದು ಹಸಿಮೆಣ್ಸಿನ್ಕಾಯಿ ಒಂದು ಎಂಟು, ಖಾರ ಇದ್ದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ ಅಷ್ಟೇ. ಹಸಿಮೆಣ್ಸಿನ್ಕಾಯಿನ ಸಹಿತ ನೀಟಾಗಿ ಈ ರೀತಿಯಾಗಿ ಹುರ್ಕೋಬೇಕು. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಅದನ್ನು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಚಮಚ, ಎರಡು ಸ್ಪೂನ್ ನಾನು ಕ ಹುರ್ಗಡ್ಲೆ ಪುಟಾಣಿ ತೊಗೊಳ್ತಾ ಇದ್ದೀನಿ. ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಹುರ್ಕೊಳ್ಳೋಕ್ಕೆ ಇದು ಉದ್ದಿನಬೇಳೆ ಮತ್ತು ಸಾಸಿವೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಹುರಿದ ನಂತರ ಸಾಸಿವೆ ಆ್ಯಡ್ ಮಾಡ್ಕೊಳ್ಳಿ. ಈ ಎರಡನ್ನು ನೀಟಾಗಿ ಹೊಂಬಣ್ಣ ಬರೋವರೆಗೂ ಹುರಿದು ಹುರಿರಿ. ಈ ಹುರಿದಿದ ನಂತರ ನೆಕ್ಸ್ಟ್ ಅದನ್ನು ಸಹಿತ ನಾವು ಮಿಕ್ಸಿ ಜಾರಿಗೆ ಹಾಕೋಬೇಕು. ಇದು ಒಂದು ಸ್ವಲ್ಪ ಕಡಿಮೆ ತೊಗೊಳ್ಬೇಕು, ಜಾಸ್ತಿ ತೊಗೊಳ್ಬಾರ್ದು. ಅಂದರೆ ಕಾಲು ಚಮಚ ಆದರೂ ಸಾಕಾಗುತ್ತೆ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧಕ್ಕಿಂತ ಕಡಿಮೆ ಕಾಲು ಭಾಗದಷ್ಟು ಕಾಯಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಶೇಂಗಾ ಬೀಜ ಹುರಿದಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಇಲ್ಲಿ ತುಪ್ಪ ಎಲ್ಲ ತೆಗೆದು ಶೇಂಗಾ ಬೀಜ ಹಾಕ್ಕೊಂಡಿರೋದು ನಾನು. ಬೆಳ್ಳುಳ್ಳಿ ಒಂದು ಎರಡನ್ನು ಬಿಡಿಸಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ ರುಬ್ಬಲಿಕ್ಕೆ. ನಾನಿಲ್ಲಿ ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರಿಲ್ಲ. ಇಲ್ಲಿ ಹಾಕ್ಕೊಂಡು ನೀಟಾಗಿ ತರಿ ತರಿಯಾಗಿದೆಯಾ ಅಥವಾ ನುಣ್ಣಗಿದೆಯಾ ಅಂತ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ತರಿ ತರಿಯಾಗಿರಬಾರ್ದು, ಅದು ನುಣ್ಣಗಾಗಿರಬೇಕು. ಅದೇ ಥರ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ಇನ್ನೊಂದು ಸತಿ ರುಬ್ಕೊಳ್ಳಿ, ಆಯಿತಾ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಸಾಸಿವೆ, ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಸಿಡ್ದಿದ ನಂತರ ನಾನಿಲ್ಲಿ ಒಂದು ಈರುಳ್ಳಿನ ದೊಡ್ಡದಾಗಿ ಹೆಚ್ಕೊಂಡಿದ್ದೆ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎರಡನ್ನೂ ಹಾಕ್ಬಿಟ್ಟು ಬಾಡಿಸ್ತಾ ಇದ್ದೀನಿ. ಇದು ಕೂಡ ಹೊಂಬಣ್ಣ ಬರೋವರೆಗೂ ಇರಲಿ. ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗಿದ ನಂತರ ಗ್ಯಾಸನ್ನು ಆಫ್ ಮಾಡಿಬಿಡಿ. ಈ ಪಾತ್ರೆಯಲ್ಲಿ ನಾವೀಗ ಏನು ಹುರ್ಕೊಂಡಿರ್ತೀವಿ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ಆಗಿರುತ್ತಲ್ಲ, ಅದು ತುಂಬ ಆರಿರಬೇಕು. ಬಿಸಿ ಇದ್ದಾಗ ನಾವು ಈ ರುಬ್ಕೊಂಡಂಥ ಮಸಾಲೆನ ಹಾಕ್ಬಾರ್ದು. ಆ ಆರೋಷ್ಟೊತ್ತಿಗೆ ನಾನಿಲ್ಲಿ ಸೌತೆಕಾಯಿನ ಹೆಚ್ಕೊಳ್ತಾ ಇದ್ದೀನಿ. ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಇದೆ ಸೌತೆಕಾಯಿಂದು ಮೊಸರಿನ ಖಾರ, ಸೂಪರಾಗಿರುತ್ತೆ ಟೇಸ್ಟು. ಈ ರೀತಿ ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಕೈ ಆಡಿಬಿಟ್ಟು ಬಿಡಿ. ಇದಾದ ನಂತರ ನೋಡಿ, ಈ ರೀತಿ ಕೈ ಆಡಬೇಕು. ಇದಾದ ನಂತರ ನಾನಿಲ್ಲಿ ಪಾತ್ರೆ ಆರಿದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡೆ. ಪಾತ್ರೆನೂ ಕೂಡ ಆರಿದೆ, ಅಲ್ಲಿ ಆಗಿದ್ದ ಒಗ್ಗರಣೆ ಕೂಡ ಹಾರ್ಕೊಂಡು ಆರಿದೆ. ಸೊ ಇದಕ್ಕೆ ನಾನು ಇಲ್ಲಿ ರುಬ್ಕೊಂಡು ನೋಡಿ ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಇದು ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಕರೆಕ್ಟಾಗಿ ನಾನೇನು ಇದಕ್ಕೆ ರುಬ್ಕೊಂಡಿದ್ದೀನಿ ಮಿಶ್ರಣ, ಈ ಕಾಲು ಲೀಟ್ರ್ ಮೊಸರಿಗೆ ಕರೆಕ್ಟಾಗಿದೆ. ಇದನ್ನು ಏನಿಲ್ಲ ಅಂದರೂ ಮೂರರಿಂದ ನಾಲ್ಕು ಜನಕ್ಕೆ ಆಗುತ್ತೆ, ಓಕೆನಾ. ನಾನಿಲ್ಲಿ ಆರಿದೆಯಲ್ಲ ಆ ಒಗ್ಗರಣೆಗೆ ಸೌತೆಕಾಯಿನೂ ಹಾಕ್ತಾಯಿದ್ದೀನಿ, ಜೊತೆಗೆ ರುಬ್ಕೊಂಡಂತಹ ಮಿಶ್ರಣನೂ ಕೂಡ ಹಾಕ್ತಾಯಿದ್ದೀನಿ.
ಜೊತೆಗೆ ಇದನ್ನು ಮೊಸರು ತೊಗೊಂಡಿದ್ವಲ್ಲ ಕಾಲು ಲೀಟ್ರು, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಆ ರುಬ್ಬಿರೋ ಮಿಶ್ರಣನ ಅಲ್ಲಾಡಿಸ್ಬಿಟ್ಟು ಈ ಪಾತ್ರೆಗೆ ಹಾಕ್ಕೊಳ್ಳಿ. ಇದನ್ನ ಯಾವುದೇ ಕಾರಣಕ್ಕೂ ನಾನು ಕುದಿಸ್ತಾ ಇಲ್ಲ, ಬೇಯಿಸ್ತಾ ಇಲ್ಲ. ಈ ಸಾಂಬಾರು ಏನು ಫಸ್ಟು ಒಗ್ಗರಣೆ ಹಾಕಿರ್ತೀವೋ ಅಷ್ಟಷ್ಟೇ. ಓಕೆ, ಲಾಸ್ಟಿಗೆ ಈ ಥರ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ನೀಟಾಗಿ ಕಲಸಿ. ಸಾಂಬಾರು ಮಾತ್ರ ತುಂಬ ರುಚಿಯಾಗಿರುತ್ತೆ, ಸೂಪರ್ ಟೇಸ್ಟ್ ಕೊಡುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನಮ್ಮೂರ ಕಡೆ ಎಲ್ಲ ಅಂದರೆ ಹಳ್ಳಿ ಸೈಡ್ ಕಡೆ ಎಲ್ಲ ಈ ರೀತಿಯಾಗಿ ಮಾಡ್ತಾರೆ. ಸ್ವಲ್ಪ ಬಿಸಿಲಿದ್ರೆ ಮಧ್ಯಾಹ್ನ ಟೈಮ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸೌತೆಕಾಯಿ ಎಲ್ಲ ಹಾಗೆ ಸಿಗ್ತಾ ಇರಬೇಕು. ಅನ್ನಕ್ಕೂ ಸೂಪರು, ಮುದ್ದೆಗೂ ಸೂಪರು ಈ ಸಾಂಬಾರು. ಒಂದ್ಸತಿ ಮಾಡಿ ನೋಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಗೊತ್ತಿಲ್ಲದೆ ಇರೋರಿಗೆ. ಇದನ್ನು ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ.